ನಮಸ್ಕಾರ ಸ್ನೇಹಿತರೆ, ಇಂದು ನಾವು ನಮ್ಮ ಅಡುಗೆ ಮನೆಯಲ್ಲಿ ಸುಲಭವಾಗಿ ಸಿಗುವ ಹೆಸರುಕಾಳು ಬಗ್ಗೆ ಮಾತನಾಡೋಣ. ಇದು ನಮ್ಮ ಅಡುಗೆಯಲ್ಲಿ ಒಂದು ಸಾಮಾನ್ಯ ಪದಾರ್ಥ, ಆದರೆ ಇದರಲ್ಲಿರುವ ಪೋಷಕಾಂಶಗಳು ನಿಮ್ಮ ಸೌಂದರ್ಯಕ್ಕೂ ಮತ್ತು ಆರೋಗ್ಯಕ್ಕೂ ಮಹತ್ತರವಾದ ಪ್ರಯೋಜನಗಳನ್ನು ಕೊಡುತ್ತವೆ. ಬನ್ನಿ ತಿಳಿಯೋಣ. ಪೋಷಕಾಂಶಗಳು. ಹೆಸರುಕಾಳು protein, ವಿಟಮಿನ್ A, B ಮತ್ತು ಕಬ್ಬಿಣ, ಮ್ಯಾಗ್ನೀಷಿಯಂ, ಪೊಟ್ಯಾಸಿಯಂ, ಫೈಬರ್ ಇತ್ಯಾದಿಗಳಲ್ಲಿ ಸಮೃದ್ಧವಾಗಿದೆ. ಇದರಲ್ಲಿರುವ ಆಂಟಿಆಕ್ಸಿಡೆಂಟ್ಸ್ ನಮ್ಮ ದೇಹವನ್ನು ಹಾನಿಕಾರಕ ಮುಕ್ತ ಮೂಲಕಗಳಿಂದ ಫ್ರೀ ರ್ಯಾಡಿಕಲ್ಸ್ ರಕ್ಷಿಸುತ್ತವೆ. ಇದು ಶಾಕಾಹಾರಿಗಳಿಗೂ ಒಳ್ಳೆಯ ಪ್ರೋಟೀನ್ ಮೂಲ. ಸೌಂದರ್ಯ ಲಾಭಗಳು. ಚರ್ಮದ ಕಾಂತಿ ಹೆಚ್ಚಿಸುತ್ತದೆ. ಹೆಸರುಕಾಳಿನಲ್ಲಿ ಇರುವ ವಿಟಮಿನ್ ಮತ್ತು ಆಂಟಿಆಕ್ಸಿಡೆಂಟ್ಸ್ ಚರ್ಮವನ್ನು ಒಳಗಿನಿಂದ ಪೋಷಣೆ ನೀಡಿ ಸಹಜ ಕಾಂತಿ ನೀಡುತ್ತವೆ. ಮುರಿದ ಕಲೆ, ಪಿಂಪಲ್ಸ್ ಕಡಿಮೆ. ಹೆಸರುಕಾಳಿನ ಪೇಸ್ಟ್ ಮುಖಕ್ಕೆ ಹಚ್ಚಿದರೆ ಎಣ್ಣೆಯ ಅತಿಯಾದ ಉತ್ಪತ್ತಿ ಕಡಿಮೆ ಮಾಡಿ ಮೊಡವೆ, ಕಲೆಗಳನ್ನು ತಗ್ಗಿಸುತ್ತದೆ. ಮೃದುವಾದ ಮಗು ಚರ್ಮದ ಅನುಭವ. ಇದರ ಪುಡಿ ಹಾಲು ಅಥವಾ ಹಾಲದಿ ಜೊತೆ ಮಿಶ್ರಣ ಮಾಡಿ ಫೇಸ್ ಪ್ಯಾಕ್ ಹಾಕಿದರೆ ಚರ್ಮ ಮೃದುವಾಗುತ್ತದೆ. ಕೂದಲ ಆರೋಗ್ಯ. ಹೆಸರುಕಾಳು ತಿನ್ನುವುದರಿಂದ ಪ್ರೋಟೀನ್ ಕೂದಲು ಬಲಪಡಿಸಿ ಉದುರುವಿಕೆ ಕಡಿಮೆ ಮಾಡುತ್ತದೆ. ಇದರ ನೀರನ್ನು ತಲೆಗೆ ಹಚ್ಚಿದರೆ ಕೂಡ ಕೂದಲಿಗೆ ಶಕ್ತಿ ಬರುತ್ತದೆ. ಆರೋಗ್ಯ ಲಾಭಗಳು. ಜೀರ್ಣಕ್ರಿಯೆ ಸುಧಾರಣೆ. ಹೆಸರುಕಾಳಿನಲ್ಲಿ ಫೈಬರ್ ಹೆಚ್ಚು ಇರುವುದರಿಂದ ಅಜೀರ್ಣ, ಗ್ಯಾಸ್ಟ್ರಿಕ್ ಸಮಸ್ಯೆ ಕಡಿಮೆ ಮಾಡಿ ಹೊಟ್ಟೆ ಹಗುರವಾಗಿಡುತ್ತದೆ. ತೂಕ ಇಳಿಕೆ. ಕಡಿಮೆ ಕ್ಯಾಲೋರಿ, ಹೆಚ್ಚು ಪ್ರೋಟೀನ್ ಇರುವ ಕಾರಣ ಹೊಟ್ಟೆ ತುಂಬಿದ ಅನುಭವ ನೀಡಿ ತೂಕ ಇಳಿಕೆಗೆ ಸಹಾಯ ಮಾಡುತ್ತದೆ. ಹೃದಯ ಆರೋಗ್ಯ. ಪೊಟ್ಯಾಸಿಯಂ ಮತ್ತು ಮ್ಯಾಗ್ನೀಷಿಯಂ ರಕ್ತದ ಒತ್ತಡ ನಿಯಂತ್ರಿಸಿ ಹೃದಯವನ್ನು ಬಲಪಡಿಸುತ್ತವೆ. ರೋಗ ನಿರೋಧಕ ಶಕ್ತಿ. ವಿಟಮಿನ್ ಕ ಮತ್ತು ಆಂಟಿಆಕ್ಸಿಡೆಂಟ್ಸ್ ದೇಹದ ಇಮ್ಯುನಿಟಿ ಹೆಚ್ಚಿಸಿ ಜ್ವರ, ಶೀತದಂತಹ ಸೋಂಕುಗಳಿಂದ ಕಾಪಾಡುತ್ತವೆ. ತಿನ್ನುವ ವಿಧಾನಗಳು. ಹೆಸರುಬೇಳೆ ಸಾರು ಜೀರ್ಣಕ್ಕೆ ಸುಲಭ, ಮಕ್ಕಳಿಗೂ ಉತ್ತಮ. ಹೆಸರುಕಾಳಿನ ಉಪ್ಪಿಟ್ಟು ಉಸಿರು ಬೆಳಗಿನ ಉಪಹಾರಕ್ಕೆ ಆರೋಗ್ಯಕರ. ಅಂಕುರಿತ ಹೆಸರುಕಾಳು ಸ್ಪ್ರೌಟ್ಸ್ ಹೆಚ್ಚುವರಿ ಪೋಷಕಾಂಶಗಳು ಸ್ಯಾಲಡ್ನಲ್ಲಿ ಸೇರಿಸಬಹುದು. ಹೆಸರುಬೇಳೆ ಪಾಯಸ ಆರೋಗ್ಯಕರ ಮತ್ತು ರುಚಿಕರ. ಇಷ್ಟು ಚಿಕ್ಕ ಕಾಳಿನಲ್ಲಿ ಇಷ್ಟೊಂದು ಅದ್ಭುತ ಗುಣಗಳು ಅಡಗಿವೆ ಅನ್ನೋದು ನಿಜಕ್ಕೂ ಆಶ್ಚರ್ಯಕರ ಅಲ್ಲವೇ? ನೀವು ಯಾವ ರೀತಿಯಲ್ಲಿ ಹೆಸರುಕಾಳನ್ನು ಉಪಯೋಗಿಸುತ್ತೀರಿ ಎಂದು ಕಾಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.